ಇಂದು ಗದಗ ನಗರದಲ್ಲಿ ರಾಜ್ಯದ ಕಾನೂನು, ನ್ಯಾಯ, ಮಾನವ ಹಕ್ಕುಗಳು, ಸಂಸದೀಯ ವ್ಯವಹಾರ, ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಸಚಿವರು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಕೆ ಪಾಟೀಲ್ ರವರು ನಶಾಮುಕ್ತ ಕರ್ನಾಟಕ ನಶಾಮುಕ್ತ ಭಾರತ ಅಭಿಯಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಂಗಾಂಗ ದಾನದ ಕುರಿತು ಮಾತನಾಡಿದರು. Gadag Srusti News, ನಿಮ್ಮ ಸಮಯ ನಮ್ಮ ಧ್ವನಿ.
ಬಹಳಷ್ಟು ಜನ ಇವತ್ತು ಡ್ರಗ್ಸ್, ಇವತ್ತು ಯುವಕರು ಈ ಎಲ್ಲ ಡ್ರಗ್ಸ್ ಅಡಿಕ್ಟ್ ಅಡಿಕ್ಟ್ ಆಗಿ ನಷ್ಟ ಅಲ್ಲ, ಅದ್ರ ನಷ್ಟ ಯಾರಿಗೆ ಆಗ್ತದಪ್ಪ ಅಂದ್ರ ಈ ದೇಶಕ್ಕೆ ಆಗ್ತದ. ಅದು ಬಹಳ ಪ್ರಮುಖವಾದಂತ ವಿಷಯ. ಎಲ್ಲ ಯುವಕರ ಆರೋಗ್ಯ ಕೆಟ್ಟಿರಪ್ಪ ಅಂದ್ರ ದೇಶ ಕಟ್ಟವ್ರು ಯಾರು? ಆ ವಿಚಾರದೊಳಗ ನಮ್ಮ ದೇಶದ ನೆಚ್ಚಿನ ಪ್ರಧಾನ ಏನ್ ಇವತ್ತು ಯುವಕರು ತಪ್ಪು ದಾರಿಗೆ ಹೋಗಿ ಹೆಜ್ಜೆ ಇಡ್ಲಿಕ್ಕೆ ಅವರಿಗೆ ಜಾಗೃತಿ ಮೂಡಿಸ್ಬೇಕಂತಿಕೊಂಡು ಎರಡ್ ಸಾವಿರದ ಯುವಕರ ಬಗ್ಗೆ, ಈ ದೇಶದ ಬಗ್ಗೆ ನರೇಂದ್ರ ಮೋದಿಜಿಯವರಿಗೆ ಎಷ್ಟು ಕಾಳಜಿ ಅದ ಅಂತ ತಿಳ್ಕೊಂಡು ನೀವು ಅರ್ಥೈಸ್ಕೋಬೇಕು. ಹಾಗಾಗಿ ಈ ಸಂದರ್ಭದೊಳಗೆ ನಾ ಕಳಕಳಿ ಎರಡನೇ ವಿಷಯ ಇವತ್ತಿರುವುದೇನಪ್ಪ ಅಂದ್ರ, ಆದಂತ ಸ್ನೇಹಿತರಾದ ಗುರುಗುರಿಯವರೇ ಮತ್ತು ಇವತ್ತು ಈ ಕಾರ್ಯಕ್ರಮದೊಳಗೆ ಇರ್ತಕ್ಕಂಥ ಡಾಕ್ಟರ್ ನಾಗನೂರವರೇ, ದೊಡ್ಡಗೌಡ್ರವರೇ ಮತ್ತು ಈ ಕಾರ್ಯಕ್ರಮವನ್ನ ಸಂಘಟನೆ ಮಾಡಲಿಕ್ಕೆ ಬಹಳ ದಿನಗಳಿಂದ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿರ್ತಕ್ಕಂಥ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದ ಸೆನೆಟ್ ಸದಸ್ಯರಾಗಿರ್ತಕ್ಕಂಥ ಸ್ನೇಹಿತರಾದ ವೀರೇಶ್ ಅಂಜನಾಳ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದ ಎಲ್ಲ ಗೌರವಾನ್ವಿತ ಸಿಂಡಿಕೇಟ್ ಮತ್ತು ಸೆನೆಟ್ ಸದಸ್ಯರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಹಿರಿಯರಾದ ಮತ್ತು ಕರ್ನಾಟಕ ರಾಜ್ಯದ ಆಯುರ್ವೇದಿಕ್ ವಿಶ್ವವಿದ್ಯಾಲಯಗಳ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಬಾಗ್ಮಾರ್ ಅವರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಕಾಲೇಜುಗಳ ಪ್ರಾಂಶುಪಾಲರೇ, ಉಪನ್ಯಾಸಕರೇ, ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಯಾಕಂದ್ರೆ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯ ಕುಲಪತಿಗಳೇ ಈ ಕಾರ್ಯಕ್ರಮಕ್ಕೆ ಬಂದಾರಂದ್ರೆ ಅವ್ರ ಮಾತುಗಳನ್ನು ನೀವು ನಾವು ಕೇಳೋದು ಇವತ್ತು ಬಹಳ ಅವಶ್ಯಕ.
ಅಂಗಾಂಗ ದಾನ ನಶಾಮುಕ್ತ ಭಾರತ ಮಾಡಬೇಕು ಅನ್ನುವಂಥ ಆ ಉದಾತ್ತ ವಿಚಾರ ಇಟ್ಕೊಂಡು ಇವತ್ತು ನಮ್ಮ ಗದಗ ಜಿಲ್ಲೆಯಲ್ಲಿ ರಾಜೀವ್ ಗಾಂಧಿ ವೈದ್ಯಕೀಯ ವಿಶ್ವವಿದ್ಯಾಲಯ ಹಾಗೂ ನಮ್ಮ ಕಿಮ್ಸ್ ಹಾಗೂ ರೂರಲ್ ಮೆಡಿಕಲ್ ಸರ್ವಿಸ್ ಸೊಸೈಟಿ ಇವರೆಲ್ಲ ಸೇರಿ ಬಹುದೊಡ್ಡ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ನಶಾ ಮುಕ್ತ ಭಾರತ ಮಾಡಬೇಕು ಅನ್ನುವಂಥ ಏನೊಂದು ಉದ್ದೇಶ ಇದೆ, ಇದೊಂದು ಅತ್ಯಂತ ಅಗತ್ಯವಾಗಿರ್ತಕ್ಕಂಥ ಉದ್ದೇಶ. ಶೇಕಡ ಹತ್ತರಷ್ಟು ನಿಶೆಗೆ ಗುಲಾಮರಾಗಿರ್ತಕ್ಕಂಥ ಯುವಕರನ್ನು ನಾವು ನೋಡ್ತಾ ಇದ್ದೇವೆ. ಇತ್ತೀಚಿನ ದಿವಸಗಳಲ್ಲಂತೂ ಡ್ರಗ್ಸ್ ಹಾವಳಿ ಬಹುದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ. ಆದ್ದರಿಂದ ಇಂಥ ಕಾರ್ಯಕ್ರಮ ಹೆಚ್ಚೆಚ್ಚು ಪ್ರಖರತೆಯನ್ನು ಪಡೆದುಕೊಳ್ಳಿ, ಅದರ ಜೊತೆಗೇ ಇದರ ಲಾಭ ನಮ್ಮ ಸಮಾಜಕ್ಕಾಗಲಿ.
ಮತ್ತೆ ವೇದಿಕೆ ಮೇಲೆ ನಮ್ಮ ನಗರಾಭಿವೃದ್ಧಿಯ ಅಧ್ಯಕ್ಷ ಆಗಿರ್ತಕ್ಕಂಥ ಅಕ್ಬರ್ ಸಾಬ್ ಅಬರ್ಜಿ ಅವರು ಕೂಡ ಇದ್ದಾರೆ.
ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ವಿನಂತಿ ಮಾಡ್ತೀನಿ, ದಯಮಾಡಿ ಎಲ್ಲರೂ ಪ್ರತಿಜ್ಞೆ ಮಾಡಿ ನಿಶೆಯಿಂದ ಮುಕ್ತರಾಗ್ರಿ.
ನಾನು ಕೆಲವೇ ಕೆಲವು ಮಾತುಗಳನ್ನು, ಯಾಕಂದ್ರೆ ಬೆಳಿಗ್ಗೆ ಬಂದಿದ್ದೀನಿ, ಎಲ್ಲರೂ ಪೇಷನ್ಸ್ ಹೋಗ್ಯದ ಈಗ, ಅದಕ್ಕೆ ನಾ ಹೆಚ್ಚಿಗೆ ಮಾತಾಡಕ್ ಹೋಗುದಿಲ್ಲ.
ನಿಮ್ಮ ಸ್ನೇಹಿತರು ಯಾರು ನಿಶೆಯಿಂದ ಬಳಲ್ತಾರೆ, ಗುಲಾಮರಾಗ್ತಾರೆ, ಅವರನ್ನು ಆ ಒಂದು ಗುಲಾಮಗಿರಿಯಿಂದ ಹೊರಗೆ ತೆಗೆದುಕೊಂಡು ಬಂದು ತಮ್ಮ ಗೆಳೆತನವನ್ನು ಸಾಬೀತುಗೊಳಿಸ್ರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ.
ಎಲ್ಲ ವೇಳೆಯನ್ನ ಕುಲಪತಿಗಳು ನಾನು ಬಿಟ್ಕೊಡ್ತೇನೆ. ನಾ ಹೇಳೋದು ಎರಡು ಮೂರು ಮಾತುಗಳನ್ನು ಅಷ್ಟೇ. ಈ ಒಂದು ಸಂದರ್ಭದೊಳಗ ಸ್ವಾಮಿ ವಿವೇಕಾನಂದರು ವಿವೇಕಾನಂದ ಯುವಕರನ್ನು ಉದ್ದೇಶಿಸಿ ಹೇಳಿದಂತ ಎರಡು ಮೂರು ಮಾತುಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್, ನವೆಂಬರ್ ನವೆಂಬರ್ ಕ್ರಾಂತಿ ವಿಷಯವಾಗಿ ಅಂದ್ರೆ ಬಿಹಾರ ಚುನಾವಣೆ ನಂತರ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಆಗ್ತಾವು, ಹಿರಿಯ ಸಚಿವರಿಗೆ
ಸ್ವಾಮಿ ವಿವೇಕಾನಂದರು ಏನ್ ಹೇಳಿದ್ರಪ್ಪ ಅಂದ್ರ,
ನೋಡ್ರಿ,
ಕೊಡ್ತಾರೆ ಅಂತ ಹೇಳಿ ಎಲ್ಲ ಚರ್ಚೆ
ಈ ದೇಶದ
ನಾನು ನಾನು ನಿಮಗೆ ಇಷ್ಟೇ
ಆಗಿದೆ.
ಆಶಾಕಿರಣ ಯಾರು?
ಹೇಳ್ತೀನಿ, ಅದು ಕ್ರಾಂತಿ.
ಈ ದೇಶದವರು ಈ ಎರಡು ಕಾರ್ಯಕ್ರಮಗಳನ್ನು ನಂಬಿಕೊಂಡಿದ್ದಾರೆ. ನಾ ವಿಶೇಷವಾಗಿ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯ ಕುಲಪತಿಗಳಿಗೆ ನಾನು, ಯಾಕಂದ್ರೆ ಇಷ್ಟೊಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮವನ್ನ ಗದಗ ಜಿಲ್ಲೆಗೆ ಒಬ್ಬರ ಅಲ್ಲ, ಕುಲಪತಿಗಳೊಬ್ಬರಲ್ಲ, ಅವ್ರದ್ದು ಎಂಟೈರ್ ಎಷ್ಟೊಂದು ಗಂಭೀರವಾಗಿ ಅದು ತೆಗೆದುಕೊಂಡಿರೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ಯದ. ಹಾಗಾಗಿ ಇಲ್ಲಿರ್ತಕ್ಕ ಯಾಕಂದ್ರೆ ಜನರಿಗೆ ತಪ್ಪು ಕಲ್ಪನೆ ಅದ. ಅದು ಯಾವಾಗ ಅಂಗಾಂಗ ದಾನ ಮಾಡಬೇಕು, ಮಾಡಿದ್ರೆ ಏನಾಗ್ತದ, ಏನ್ ತೊಂದರೆ ಆಗ್ತದೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದೊಳಗ ತಾವು ಕೂಡ ಇದು ಆಂದೋಲನ ರೂಪದೊಳಗೆ ತಾವೆಲ್ಲರೂ ಕೂಡ ಮಾಡಬೇಕು. ಕಾಲೇಜಿನ ಪ್ರಾಂಶುಪಾಲರ ಅದಾರ, ತಾವು ಕೂಡ.